ಕನ್ನ ಹಾಕಿ ಮಳೆದು ಹೋದ ಮಾನಹಾನಿ ತುಂಬಿಕೊಳ್ಳಲು ನಾ ಚಿದ ಪ್ರತಿಯೊಂದು ಕುತ್ತಿಗೆ ಹಸಿವಿನಿಂದ ತೊಂದಟ್ಟ ಸಮಸ ತಿರುಗಿ ನನಗೆ ಕೊಟ್ಟ ಶಾಶ್ವತ ಹೆಸರೇ ನನ್ನ ಕಾಲುಗಳನ್ನು ಕಣ್ಣಿಗೊತ್ತಿಕೊಂಡು ಪೂಜಿಸುವಾಗ ನನ್ನ ಪೀಠಕ್ಕೆ ಕಟ್ಟು ಬರುತ್ತೆ ಹರಿದ ಬಟ್ಟೆಯನ್ನು ಹೊಲಿಯುವಾಗ ಸೂಚಿ ಒಂದು ತಪ್ಪಿ ಚುಚ್ಚಿ ರಕ್ತ ಸುರಿಸಿದರು ಹರಿದ ಬಟ್ಟೆ ಸರಿಯಾಯಿತು ಎಂದು ನೋಡುತ್ತಾರೆಯೇ ಹೊರತು ಸುರಿದ ರಕ್ತವನ್ನಲ್ಲ ಆ ಸೂಜಿಯ ರೂಪದೇ ಸಮಾಜವನ್ನೇ ಬೆಚ್ಚರಿವರೇ ಅನ್ನದಾನೆ ಹೆಣ್ಣೊಂದು ಮಗುವಾಗಿ ಮಗಳಾಗಿ ಕರುಣಿಯಾಗಿ ವಧುವಾಗಿ ಸತಿಯಾಗಿ ಸೊಸೆಯಾಗಿ ಅತ್ತೆಯಾಗಿ ಕಾಲಕ್ಕೆ ತಕ್ಕಂತೆ ತನ್ನ ಬಣ್ಣ ಬದಲಾಯಿಸಿದ ಹಾಗೆ ಈ ಅನ್ನದಾನಿ ತನ್ನ ಸುಖಕ್ಕಾಗಿ ಅದೆಷ್ಟು ಅವತಾರಗಳನ್ನೆತ್ತಬೇಡ ಕಾಲಿ ಒಂದನ್ನ ಬಾವಿಗೆ ಬಿಟ್ಟಾಗ ಅದು ಹಗ್ಗವನ್ನ ಆಟವಾಡಿಸಿ ಕೊಡ ತುಂಬಿದಂತೆ ಹಗ್ಗದ ಕುಣಿಗೆ ನಮ್ಮ ನಮ್ಮಕ್ಕೆ ಬರುವಂತೆ ಈ ಸಮಾಜವನ್ನ ಈ ಅನ್ನದಾನಿಗೆ ಬರಬೇಕು ಪ್ರಾಣ ಹಾನಿ ಹೊಸಿದ ಹೊಟ್ಟೆಗೆ ಅನ್ನ ಹಸಿದ ಕಾಮಕ್ಕೆ ಮೂಸರವಳ್ಳಿ ಆಹಾರಕ್ಕಾಗಿ ತನ್ನ ಬಣ್ಣವನ್ನೇ ಬದಲಾಯಿಸಿ ಮುಕ್ಕುವಂತೆ ರಾತ್ರಿಯೂ ರತಿಯೊಬ್ಬಳು ಸತಿಯಾಗಲೇ ಬೇಕು ಬೆಂಕಿಯ ರಮಸಕ್ಕೆ ಕಟ್ಟಿಗೆ ಹಿಂದಿಲಾದಂತೆ ಓದಿ ಬಿಸಾಡಿದ ರೊದ್ದಿಯಾಗಲೇ ಬೇಕು ನಾ ಚೆಲ್ಲಿದ ಅನ್ನದಿಂದ ಮೈ ತುಂಬಿದ ಚಿತ್ತ ಚಲಿಸದ ಋಣಕ್ಕಾಗಿ ನೀಡಲೇಬೇಕು ಮೈ ಅವಕ್ರ ಮಾತಾಡಕ್ಕೆ ನಿಂತಿದ್ದಾನೆ ಆ ಧರ್ಮಚಂದ್ರ ಧರ್ಮಚಂದ್ರೆ ಅರ್ಧ ಚಂದ್ರ ನನ್ನ ಮುಂದಿನ ಹೆಜ್ಜೆ ಗೆಜ್ಜೆ ಇದ್ದಲ್ಲಿಗೆ